ಮೀರಾ ಇನ್ನೊಂದ್ಸಲ ನಾಳೆ ಆ ಪ್ರಾರ್ಥನೆ ಬಣ್ಣನ ಬೈ ಮಾಡ್ತಾಳೆ. ಆಗಿರೋ ಎಲ್ಲ ಸಮಸ್ಯೆಗಳಿಗೂ ಅವ್ಳು ಪರಿಹಾರ ಕೊಟ್ಟೆ ಕೊಡ್ತಾಳೆ.
ಈ ಮಿಶ್ರ ಭಿನ್ನರಾಶಿಗಳನ್ನು ವಿಷಮ ಭಿನ್ನರಾಶಿಗಳಾಗಿ ಪರಿವರ್ತಿಸಿ. ಇಲ್ಲಿ ಮೂರು ಲೆಕ್ಕಗಳನ್ನು ಕೊಟ್ಟಿದ್ದಾರೆ. ಇವೆಲ್ಲವೂ ಏನಾಗಿದ್ದಾವೆ ಅಂತಂದರೆ ಮಿಶ್ರ ಭಿನ್ನರಾಶಿಯಾಗಿದ್ದಾವೆ. ಈ ಮಿಶ್ರ ಭಿನ್ನರಾಶಿಗಳನ್ನು ನಾವು ವಿಷಮ ಭಿನ್ನರಾಶಿಗಳಾಗಿ ವ್ಯಕ್ತಪಡಿಸಬೇಕು. ಈಗ ಮಿಶ್ರ ಭಿನ್ನರಾಶಿ ಮತ್ತು ವಿಷಮ ಭಿನ್ನರಾಶಿಯ ಅರ್ಥಗಳನ್ನು ನಾವು ತಿಳ್ಕೊಳ್ಳೋಣ. ಮಿಶ್ರ ಭಿನ್ನರಾಶಿ ಅಂತಂದರೆ ಇಲ್ಲಿ ಒಂದು ಉದಾಹರಣೆ ತೆಗೆದುಕೊಳ್ಳೋಣ. ಇದೇನಾಗಿದೆ ಅಂದರೆ ಎರಡು ಪೂರ್ಣಾಂಕ ಮೂರ್ನಾಲ್ಕು ಅಂಶ. ಇದನ್ನು ಮಿಶ್ರ ಭಿನ್ನರಾಶಿ ಅಂತ ಕರಿತೀವಿ. ಯಾಕೆ ಇದನ್ನೇ ನಾವು ಮಿಶ್ರ ಭಿನ್ನರಾಶಿ ಅಂತ ಕರಿತೀವಿ ಅಂತಂದರೆ, ಪೂರ್ಣಾಂಕದೊಂದಿಗೆ ಇರುವಂಥ ಭಿನ್ನರಾಶಿಯನ್ನು ನಾವು ಮಿಶ್ರ ಭಿನ್ನರಾಶಿ ಅಂತ ಕರಿತೀವಿ. ಅಂದರೆ ಮಿಶ್ರ ಭಿನ್ನರಾಶಿಯ ಅರ್ಥ ಏನಂತಂದರೆ, ಪೂರ್ಣಾಂಕ ಮತ್ತು ಸಮರೂಪ ಭಿನ್ನರಾಶಿಗಳ ಸಂಗಮವನ್ನು ನಾವೇನಂತ ಕರಿತೀವಿ? ಮಿಶ್ರ ಭಿನ್ನರಾಶಿ ಅಂತ ಕರಿತೀವಿ. ಅಂದರೆ ಟೂ ಪೂರ್ಣಾಂಕ ಎರಡು ಪೂರ್ಣಾಂಕ ಮೂರು ನಾಲ್ಕು ಅಂಶ ಅಂತಿದೆಯಲ್ಲ, ಈ ರೀತಿಯಾದ ಎಲ್ಲ ಭಿನ್ನರಾಶಿಗಳನ್ನು ನಾವು ಮಿಶ್ರ ಭಿನ್ನರಾಶಿ ಅಂತ ಕರಿತೀವಿ. ಇದನ್ನು ನಾವೇನು ಮಾಡಬೇಕಂತಂದರೆ ವಿಷಮ ಭಿನ್ನರಾಶಿಗೆ ಪರಿವರ್ತಿಸಬೇಕು. ವಿಷಮ ಭಿನ್ನರಾಶಿ ಅಂತಂದರೆ ಯಾವ ಭಿನ್ನರಾಶಿಯಲ್ಲಿ ಅಂಶವು ಛೇದಕ್ಕಿಂತ ದೊಡ್ಡದಾಗಿದ್ದರೆ, ಅಂದರೆ ಯಾವ ಭಿನ್ನರಾಶಿಯ ಭಿನ್ನರಾಶಿಯಲ್ಲಿ ಅಂಶವು ಏನಾಗಿರಬೇಕು, ಛೇದಕ್ಕಿಂತ ದೊಡ್ಡದಾಗಿತ್ತಂದರೆ ಅಂಥ ಭಿನ್ನರಾಶಿಯನ್ನು ನಾವು ವಿಷಮ ಭಿನ್ನರಾಶಿ ಅಂತ ಕರಿತೀವಿ. ಆ ವಿಷಮ ಭಿನ್ನರಾಶಿ ರೂಪ ಯಾವುದು ಅಂತಂದರೆ, ಈಗ ನೋಡಿರಿ, ಇಲ್ಲಿ ಮಿಶ್ರ ಭಿನ್ನರಾಶಿಯಲ್ಲಿರುವಂಥ ಸಂಖ್ಯೆಗಳನ್ನು ಪ್ರತಿಯೊಂದು ಸಂಖ್ಯೆಗಳ ಅರ್ಥವನ್ನು ಹೆಸರನ್ನು ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಎರಡನ್ನು ನಾವು ಏನಂತ ಕರಿತೀವಿ? ಪೂರ್ಣ ಸಂಖ್ಯೆ ಅಂತ ಕರಿತೀವಿ. ಮೂರನ್ನು ಅಂಶ ಅಂತ ಕರಿತೀವಿ. ನಾಲ್ಕು ಇಲ್ಲಿ ನಾಲ್ಕು ಅಂತಿದೆಯಲ್ಲ, ಅದನ್ನು ಛೇದ ಅಂತ ಕರಿತೀವಿ. ಅಂದರೆ ಇಲ್ಲಿ ಕೆಂಪು ಅಕ್ಷರದಲ್ಲಿರೋ ಕೆಂಪು ಅಕ್ಷರ ಇದೆಯಲ್ಲ, ಇದನ್ನು ಪೂರ್ಣ ಸಂಖ್ಯೆ ಅಂತ ಕರಿತೀವಿ. ಇದು ಪೂರ್ಣಾಂಕ. ಗೆರೆಯ ಮೇಲ್ಗಡೆ ಇರುವಂಥ ಮೂರನ್ನು ನಾವು ಅಂಶ ಅಂತ ಕರಿತೀವಿ. ಗೆರೆಯ ಕೆಳಗಡೆ ಇರುವಂಥ ನಾಲ್ಕನ್ನು ಛೇದ ಅಂತ ಕರಿತೀವಿ. ನಾವು ಆಲ್ರೆಡಿ ನಮ್ಗೆ ಗೊತ್ತಿದೆ. ಈಗ ಇದನ್ನು ಏನು ಮಾಡಬೇಕು? ಈ ರೂಪದಲ್ಲಿ ತರಬೇಕು. ಅಂದರೆ ವಿಷಮ ಭಿನ್ನರಾಶಿ ರೂಪಕ್ಕೆ ತರಬೇಕು ಅಂತಂದರೆ ಇಲ್ಲಿ ಛೇದ ಮತ್ತು ಪೂರ್ಣ ಸಂಖ್ಯೆಯನ್ನು ಗುಣಿಸ್ಕೋಬೇಕು. ಅದನ್ನು ಎಲ್ಲಿ ಬರಿಬೇಕಂದ್ರೆ ಗೆರೆ ಮೇಲ್ಗಡೆ ಬರಿಬೇಕು. ಪೂರ್ಣ ಸಂಖ್ಯೆ ಇಂಟು ಛೇದ. ಇವೆ ಛೇದ ಮತ್ತು ಪೂರ್ಣ ಸಂಖ್ಯೆಯನ್ನು ಗುಣಿಸಿ ಬಂದಿದ್ದನ್ನು ನಾವೇನು ಮಾಡಬೇಕು? ಅಂಶಕ್ಕೆ ಕೂಡಿಸ್ಬೇಕು. ಪ್ಲಸ್ ಅಂಶ. ಗೆರೆ ಕೆಳಗಡೆ ಏನೈತೆ ಯಥಾವತ್ತಾಗಿ ಛೇದವನ್ನು ಛೇದ ಬರಿಬೇಕು.
ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದನ್ನು ಇದು ವಿಷಮ ಭಿನ್ನರಾಶಿ ರೂಪ. ನಾವೇನು ಮಾಡಬೇಕು, ಮಿಶ್ರ ಭಿನ್ನರಾಶಿಯಿಂದ ವಿಷಮ ಭಿನ್ನರಾಶಿ ರೂಪಕ್ಕೆ ಬಂದರೆ ಈ ರೂಪದಲ್ಲಿ ಬರಿಬೇಕು. ಅವಾಗ ಏನಾಕೈತೆ ನೋಡ್ರಿ, ಈ ಗೆರೆ ಹಾಕಿದರೆ ಪೂರ್ಣ ಸಂಖ್ಯೆ, ಪೂರ್ಣ ಸಂಖ್ಯೆ ಎಷ್ಟಿದೆ ರೀ? ಎರಡು. ಆಮೇಲೆ ಅದನ್ನು ಎದಕ್ಕೆ ಗುಣಿಸಿದ್ದೀವಿ? ಛೇದಕ್ಕೆ ಗುಣಿಸಿದ್ದೀವಿ. ಗುಣಿಸಿದ್ವಲ್ಲ, ಟೂ ಇಂಟು ಫೋರು. ಆಮೇಲೆ ಪ್ಲಸ್ಸಿಗೆ ಪ್ಲಸ್ ಬರ್ದ್ವಿ. ಅಂಶ ಎಷ್ಟಿದೆ ರೀ? ಮೂರು. ಆಮೇಲೆ ಗೆರೆ ಕೆಳಗಡೆ ಛೇದ ಬರಿಬೇಕು. ಛೇದ ಎಷ್ಟಿದೆ? ನಾಲ್ಕು. ಬರೆದಾಯ್ತಲ್ಲ. ಈಗ ಇದನ್ನು ಸರಳ ರೂಪಕ್ಕೆ ಬರೀರಿ. ನಾಲ್ಕು ಮೂರಲೆ ನಾಲ್ಕೆರಡಲೆ ಎಂಟು ಪ್ಲಸ್ ಮೂರು, ಗೆರೆ ಕೆಳಗಡೆ ನಾಲ್ಕು. ಹೌದಾ? ಆಮೇಲೆ ಇನ್ನೂ ಸುಲಭ ರೂಪಕ್ಕೆ ತೊಗೊಂಬನ್ರಿ. ಅವಾಗ ಏನಾಯಿತು? ಎಂಟು ಪ್ಲಸ್ ಮೂರು
ಅಲ್ಲ, ನಾನೇ
ಹನ್ನೊಂದಾಯಿತು. ಗೆರೆ ಕೆಳಗಡೆ ಛೇದ ನಾಲ್ಕನ್ನು ಬರೀರಿ. ಈಗೇನಾಯ್ತು ರೀ ಅಂದರೆ, ಮಿಶ್ರ ಭಿನ್ನರಾಶಿಯಿಂದ ವಿಷಮ ಭಿನ್ನರಾಶಿಗೆ ಪರಿವರ್ತಿಸಿದಾಗ ಹನ್ನೊಂದು ಬೈ ನಾಲ್ಕು ಬಂತು. ಅಂದರೆ ಹನ್ನೊಂದು ಅಂಶ ಛೇದ ನಾಲ್ಕು. ಹನ್ನೊಂದು ಏನಾಗಿದೆ? ಛೇದಕ್ಕಿಂತ ದೊಡ್ಡದಾಗಿದೆ. ಆದ್ದರಿಂದ ಇದೊಂದು ಭಿನ್ನ ವಿಷಮ ಭಿನ್ನರಾಶಿ ಆಯಿತು. ಆದ್ದರಿಂದ ಎರಡು ಪೂರ್ಣಾಂಕ ಮೂರು ನಾಲ್ಕು ಅಂಶವನ್ನು ನಾವು ವಿಷಮ ಭಿನ್ನರಾಶಿಗೆ ಪರಿವರ್ತಿಸಿದಾಗ ಏನು ಬಂತು? ಹನ್ನೊಂದು ಡಿವೈಡೆಡ್ ಬೈ ನಾಲ್ಕು. ಈ ರೀತಿಯಾಗಿ ನಾವು ಏನು ಮಾಡಬೇಕು? ಮಿಶ್ರ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿಗೆ ಪರಿವರ್ತಿಸಬೇಕು. ಇಲ್ಲಿ ನೋಡ್ರಿ, ಈ ಲೆಕ್ಕವನ್ನು ಕೊಟ್ಟಿದ್ದಾರೆ. ಇದನ್ನು ನಾವೇನು ಮಾಡಬೇಕು? ಇದೊಂದು ಮಿಶ್ರ ಭಿನ್ನರಾಶಿ, ಇದನ್ನು ವಿಷಮ ಭಿನ್ನರಾಶಿಗೆ ಪರಿವರ್ತಿಸಬೇಕು. ಈಗ ನೋಡ್ರಿ, ಕೊಟ್ಟಂಥ ಲೆಕ್ಕವನ್ನು ಬರ್ಕೊಳ್ತೀನಿ ರೀ ನಾನು. ಏಳು ಪೂರ್ಣಾಂಕ ಏಳು ಪೂರ್ಣಾಂಕ ಒಂದು ಒಂಬತ್ತು ಅಂಶ ಇದೆ. ಇದನ್ನು ನಾವೇನು ಮಾಡಬೇಕು? ವಿಷಮ ಭಿನ್ನರಾಶಿಗೆ ಪರಿವರ್ತಿಸಬೇಕು. ವೆರಿ ಸಿಂಪಲ್, ಏನಿಲ್ಲ. ಮೊದಲು ನಾವೇನು ಮಾಡಬೇಕು? ಇವೆರಡು ಸಂಖ್ಯೆಗಳನ್ನು ಗುಣಿಸ್ಕೋಬೇಕು. ಆಮೇಲೆ ಬಂದಿದ್ದನ್ನು ಇಲ್ಲಿ ಕೂಡಿಸ್ಬೇಕು. ಪ್ಲಸ್ ಈಗ ಗೆರೆ ಹಾಕ್ರಿ.
ಈಗ ಒಂಬತ್ತು ಇಂಟು ಏಳು ಛೇದ ಇಂಟು ಪೂರ್ಣಾಂಕವನ್ನು ಗುಣಿಸ್ಕೊಂಡ್ವಿ. ಆಮೇಲೆ ಪ್ಲಸ್ಸಿಗೆ ಪ್ಲಸ್ ಬರೆದ್ವಿ. ಅಂಶ ಎಷ್ಟಿದೆ ರೀ? ಒಂದು. ಗೆರೆ ಕೆಳಗಡೆ ಛೇದವನ್ನು ಬರೀಬೇಕು ಒಂಬತ್ತು. ಇದನ್ನು ಸಿಂಪ್ಲಿಫಿಕೇಷನ್ ಮಾಡಿರಿ. ಏಳೊಂಬತ್ತಲೆ ಅರವತ್ತ್ಮೂರು plus one divided by nine. ಇದನ್ನು ಇನ್ನೂ ಸಿಂಪ್ಲಿಫಿಕೇಷನ್ ಮಾಡಿರಿ. ಅರವತ್ತ್ಮೂರು ಪ್ಲಸ್ ಒಂದು ಅಂದರೆ ಅರವತ್ತ್ನಾಲ್ಕು ಡಿವೈಡೆಡ್ ಬೈ ನೈನ್. ಹೌದಾ? ಆದ್ದರಿಂದ ಏಳು ಪೂರ್ಣಾಂಕ ಒಂದು ಒಂಬತ್ತು ಅಂಶವನ್ನು ನಾವು ವಿಷಮ ಭಿನ್ನರಾಶಿಗೆ ಪರಿವರ್ತಿಸಿದಾಗ ಅರವತ್ತ್ನಾಲ್ಕು ಬೈ ಒಂಬತ್ತು ಬಂತು. ಇದೇ ಆನ್ಸರ್. ಗೊತ್ತಾಯ್ತಲ್ಲ? ಈ ರೀತಿಯಾಗಿ ನಾವು ವಿಷಮ ಭಿನ್ನರಾಶಿಯಿಂದ ಮಿಶ್ರ ಭಿನ್ನರಾಶಿ ಸಾರಿ ಮಿಶ್ರ ಭಿನ್ನರಾಶಿಯಿಂದ ವಿಷಮ ಭಿನ್ನರಾಶಿಗೆ ಪರಿವರ್ತಿಸುವಂಥ ಕ್ರಮವಾಗಿದೆ. ಧನ್ಯವಾದಗಳು.
ಚಲೋ.